ನಮಸ್ಕಾರ, ಇದು Karnataka360d digital YouTube channel. Please subscribe ಮಾಡ್ಕೊಳ್ಳಿ. ಅಂದುಕೊಂಡಂತೆ ಮೈಸೂರು ಮಡಿಕೇರಿ ಸಂಸದ prathapsimhaಗೆ ಟಿಕೆಟ್ ಸಿಕ್ಕಿಲ್ಲ. ಸಿಂಹಗೆ ಸಿಗಬೇಕಾಗಿದ್ದ ಟಿಕೆಟ್ ಈ ಸಲ ಮೈಸೂರಿನ ರಾಜ ಯದುವೀರ್ ಒಡೆಯರ್ ಪಾಲಾಗಿದೆ. ಪಾಪ ಕಣ್ರಿ, ಸಿಂಹದ ಗೋಳು ನೋಡೋಕೆ ಆಗ್ತಿಲ್ಲ. ನನ್ನನ್ನೇ ಬಿಟ್ಟರೆ ಇನ್ನಾರು ಇಲ್ವೇ ಇಲ್ಲ, ನಾನೇ ಎಲ್ಲ ಅಂತ ಕಂಡ ಕಂಡಲ್ಲಿ ಮೈಕ್ ಮುಂದೆ ಕಾರಿಕೊಳ್ತಿದ್ದ prathapsimhaನ ಆರ್ಭಟವೆಲ್ಲ ಈಗ ಮುಗಿದು ತಣ್ಣಗಾಗಿದೆ. ಸಿಂಹದ ಪಂಜದಲ್ಲಿ ಈಗ ಬಲವೇ ಇಲ್ಲ, ಫುಲ್ ಡಲ್ಲು. ಯಾಕೆ ಸಿಂಹದ ಗತಿ ಹಿಂಗಾಯಿತು? ನೀವೇ ಸ್ವಲ್ಪ ನೋಡಿ. ಆ್ಯಕ್ಚುಲಿ ಯಡಿಯೂರಪ್ಪ ಅಂಡ್ ಫ್ಯಾಮಿಲಿಗೂ prathapsimhaನಿಗೂ ಅಷ್ಟಕ್ಕಷ್ಟೇ. ಅದರಲ್ಲೂ ಮಿಸ್ಟರ್ ವಿಜಯೇಂದ್ರ BJP ಚುಕ್ಕಾಣಿ ಹಿಡಿದ ಮೇಲೆ ಸಿಂಹನ ಮೇಲೆ ಒಂದು ಕಣ್ಣಿಟ್ಟಿದ್ರು. ಇರೋಬ್ಬರ ಕ್ರೆಡಿಟ್ ಎಲ್ಲ ನನಗೆ ಸೇರಬೇಕು, ಕರ್ನಾಟಕದಲ್ಲಿ ನನ್ನಷ್ಟು ದಮ್ಮಿರೋ ಸಂಸದ ಇನ್ನೊಬ್ಬ ಇಲ್ಲ, ಮೈಸೂರಲ್ಲಿ ನಾನು ಮಾಡಿರೋ ಅಷ್ಟು ಕೆಲಸವನ್ನ ಬೇರೆ ಯಾವ ಸಂಸದ ಅವರ ಕ್ಷೇತ್ರದಲ್ಲಿ ಮಾಡಿದ್ದಾರೆ ತೋರಿಸಿ ಅಂತ ಸಿಂಹ ಮಾತಾಡಿದ್ದೇ ಮಾತಾಡಿದ್ದು. siddramaiahನವರನ್ನ DKಶಿಯನ್ನ ಹೀಯಾಳ್ಸಿದ್ದೇ ಹೀಯಾಳ್ಸಿದ್ದು. ಬಿಡ್ತಾರೇನ್ರಿ? ಈಗ ನೋಡಿ ಸಿಂಹದ ಕತೆ ಹೆಂಗಾಗಿದೆ. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ prathapsimha ಸಾಹೇಬರಿಗೆ ಅವರ ಮಾತೇ ಮುಳುವಾಯಿತು ಕಣ್ರಿ. ಕಂಡ ಕಂಡಲ್ಲಿ ಕೆಂಡ ಕಾರಿದ್ದರ ಬಿಸಿ ಈಗ ಸಿಂಹಕ್ಕೆ ಸರಿಯಾಗಿಯೇ ತಟ್ಟಿದೆ. ಆಕ್ಚುಲಿ ಸಿಂಹ ಕೆಲಸ ಮಾಡಿಲ್ಲ ಅಂತಲ್ಲ, ಅಲ್ಪ ಸ್ವಲ್ಪ ಮಾಡಿದ್ದಾರೆ. ಆದರೆ ಬೆತ್ತಲೆ ಜಗತ್ತಿನಲ್ಲಿ ಸಿಕ್ಕ ಸಿಕ್ಕದನ್ನೆಲ್ಲ ಬರೆದು ದಕ್ಕಿಸಿಕೊಂಡ ಹಾಗೆ ರಾಜಕೀಯದಲ್ಲಿ ಆಗಲ್ವಲ್ಲ. ಸ್ವಲ್ಪ ತಾಳ್ಮೆ ಇರಬೇಕು, ಹಿರಿಯ ಹುಲಿಗಳನ್ನ ಎದುರಾಕೋಬಾರ್ದು. ಅದೆಲ್ಲ ಸಿಂಹಗೆ ಗೊತ್ತಿಲ್ಲ ಅಂತಲ್ಲ. ಆದರೂ ಜಿಂಕೆ ಬೇಟೆಯಾಡಲು ಹೋದ ಸಿಂಹ ಜಿಂಕೆಗೆ ಬೇಟೆಯಾಯಿತು ಅಂತಾರಲ್ಲ, ಹಾಗಾಗಿದೆ ಸಿಂಹದ ಸ್ಥಿತಿ ಈಗ. ಪಾಪ ಇನ್ನು 5 ವರ್ಷ ಸುಮ್ಮನೆ ಸಿಂಹ ಕೂರಬೇಕು. ಬೇಜಾರು ಅಂದರೆ ಸಿಂಹ modiನ ಅಷ್ಟೊಂದು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿತ್ತಲ್ಲ, ಪಾಪ ಈಗ ಅದೇ modiನೂ ಸಿಂಹಕ್ಕೆ ಕೈ ಕೊಟ್ಬಿಟ್ಟಿದ್ದಾರೆ. ಮೈಸೂರು ಮತ್ತು ಮಡಿಕೇರಿ ಕಾಡಲ್ಲಿ ಈಗ ಸಿಂಹ ಕಂಪ್ಲೀಟ್ ಒಂಟಿ. ಮಾತು ಮನೆ ಕೆಡಿಸ್ತು ಅಂತೇನೋ ಅಂತಾರಲ್ಲ, ಅದು ಸಿಂಹದ ವಿಷಯದಲ್ಲಿ ದಿಟ ಬಿಡಿ.